Taste Daily. Taste the Daily.
ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಹಾಗಾಗಿನೇ ಈಗ ಬೆಳಗಾವಿ ಭಾಗದಲ್ಲಿ ನಿರಂತರವಾಗಿ ಪ್ರವಾಹದ ಆತಂಕ ಶುರುವಾಗಿದೆ. ಪ್ರವಾಹದ ಆತಂಕದಲ್ಲಿ ಈಗ ಬಾವನ ಸೌದತ್ತಿ ಗ್ರಾಮದವರಿದ್ದಾರೆ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನಲ್ಲಿ ಬರೋ ಗ್ರಾಮ ಇದು. ಐವತ್ತಕ್ಕಿಂತ ಹೆಚ್ಚು ದನಗಳ ಶೆಡ್ ಕಂಪ್ಲೀಟ್ ಮುಳುಗಡೆಯಾಗಿದೆ. ಗ್ರಾಮ ದೇವತಾ ಸುಗಂಧಾದೇವಿ ದೇವಸ್ಥಾನವೂ ಕೂಡ ಮುಳುಗಡೆಯಾಗಿದೆ. ಕ್ಷಣ ಕ್ಷಣಕ್ಕೂ ಆ ನೀರಿನ ಪ್ರಮಾಣ ಹೆಚ್ಚಾಗ್ತಾ ಇದೆ. ಆತಂಕದಲ್ಲಿ ಗ್ರಾಮಸ್ಥರು ಇದ್ದಾರೆ. ನೋಡಿ, ಶೆಡ್ಡು ದನಗಳನ್ನ ಅಲ್ಲಿ ಸಾಕಿದ್ರು, ಅದು ಕೂಡ ಕಂಪ್ಲೀಟ್ ಆಗಿ ಮುಳುಗಡೆ ಆಗಿದೆ. ಕೃಷ್ಣಾ ನದಿ ಬಹಳ ಎಫೆಕ್ಟ್ ಕೊಡುತ್ತೆ ಬೆಳಗಾವಿ ಜಿಲ್ಲೆಯವರಿಗೆ. ಮತ್ತು ಅದರ ಉಪನದಿಗಳು, ಸಪ್ತ ನದಿಗಳೇನಿದಾವಲ್ಲ, ಅವು ಕೂಡ ಭೋರ್ಗರಿತಾ ಇದ್ದಾವೆ. ಈಗ ಅಲ್ಲಿ ಬಾವನ್ ಸೌದತ್ತಿ ಗ್ರಾಮದಲ್ಲಿ ಎಲ್ಲಿ ನಮ್ಮ ಗ್ರಾಮಕ್ಕೆ ನೀರು ನುಗ್ಬಿಡುತ್ತೋ ಅನ್ನುವಂಥ ಆತಂಕ ಆಲ್ರೆಡಿ ನುಗ್ಗಿದೆ, ಬಟ್ ಮನೆಗಳಿಗೂ ನುಗ್ಗುತ್ತೋ ಅನ್ನುವಂಥ ಆತಂಕ ಸದ್ಯಕ್ಕೆ ಜನರನ್ನ ಕಾಡ್ತಾ ಇದೆ. ಮತ್ತು ಸುಗಂಧಾದೇವಿ ದೇವಸ್ಥಾನ ಮುಳುಗಡೆ ಆಗ್ಬಿಟ್ಟಿದೆ. ನೋಡಿ, ದೇವಸ್ಥಾನನ ಕಾಣಿಸ್ತಾ ಇಲ್ಲ. ಅಲ್ಲಿರುವಂತಹ ಮನೆಗಳು ಮತ್ತು ಶಾಲೆಗಳು ಆಲ್ರೆಡಿ ಅರ್ಧ ಮುಳುಗಡೆ ಆಗಿದ್ದಾವೆ. ಊರಿಗೂರೇ ಜಲದಿಗ್ಬಂಧನಕ್ಕೊಳಗಾಗ್ಬಿಟ್ಟಿದೆ. ನೋಡಿ, ಇದೆಲ್ಲ ನದಿ ತುಂಬಿ ಹರಿದು ಊರೊಳಗಡೆ ಬಂದಿರುವಂತಹ ನೀರಿದು. ಪಕ್ಕದಲ್ಲೇ ನದಿ ಏನಿರುತ್ತೆ ಅದರ ಪಕ್ಕದಲ್ಲಿ ಐದುನೂರು ಮೀಟರ್ ಅಥವಾ ಇನ್ನೂರು ಮೀಟರ್ ದೂರದಲ್ಲಿರುವಂತಹ ಮನೆಗಳು. ನೋಡಿ, ದೇವಸ್ಥಾನ ಸ್ವಲ್ಪ ಮೇಲ್ಭಾಗ ಮಾತ್ರ ಕಳಶ ಉಳ್ಕೊಂಡಿದೆ.
ಊರಿನ ಪರಿಸ್ಥಿತಿ ಈಗಾಗಲೇ ಮಾರಾಟದಿಂದ ನೀರು ಹರಿಯಾಕೈತ್ರಿ. ಈಗ ನಿನ್ನಿಂದ ಇವತ್ತು ಇವತ್ತು ತನಕ ಎರಡು ಫುಟ್ ನೀರು ಏರಿತ್ರಿ. ಮತ್ತು ಆಲ್ಮಟ್ಟದು ಎರಡು ಲಕ್ಷ ಕ್ರೆಷಸ್ ಬಿಡಿದಾರ್ರಿ. ಮುಂದೆ ಕೊಯ್ನಾದ ಒಂದು ಲಕ್ಷ ಕ್ರೆಷಸ್ ಬಿಡಿದಾರ್ರಿ. ಅದು ವೇದಗಂಗಾ, ದೂದಗಂಗಾ, ಕೃಷ್ಣ ಇವು ಮೂರು ಕೂಡಿಂದ ಇವು ಜರ ಪ್ರವಾಹ ಹೆಚ್ಚು ಬರಾಕೈತೈತಿ. ನಾವು ಈಗ ಶಾಲಾ ಕಾಲೇಜುಗಳೆಲ್ಲ ಸುಟ್ಟಿ ಕೊಟ್ಟಿದೇವ್ರಿ ಈಗ. ಮತ್ತು ಈಗ ಅವಶ್ಯಕತೆ ಅಂದ್ರೆ ಈಗ ಮನೆಗಳ ಒಂದು ಕೆಲವೊಂದು ಮನೆಗಳು ರೀ ಈಗ ಒಂದು ಶಿಫ್ಟ್ ಮಾಡಿದಾರ್ರಿ. ಈಗ ಒಂದು ಕೆಲವೊಂದು ಆ ಕಡೆ ಈ ಕಡೆ ಹೋಗಿ ನಿಂತಾರು. ಅಷ್ಟೇನ ಅಂಜು ಇದನ್ನ ಇಲ್ರಿ. ಇವತ್ತು ಏರ್ಬೇಕಾದ್ರೆ ಅಷ್ಟು ಭಾಳ ಏರಿ.
ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಮಳೆಯ ಆರ್ಭಟ ಜೋರಾಗಿದೆ. ಮತ್ತೆ ಅಪಾಯದ ಮಟ್ಟ ಮೀರಿ ಹರಿಯುತ್ತಾ ಇದೆ ಕೃಷ್ಣಾ ನದಿ. ಕೃಷ್ಣಾ ನದಿಗೆ ಎರಡು ಲಕ್ಷದ ಐವತ್ತೊಂದು ಸಾವಿರ ಕ್ಯೂಸೆಕ್ಸ್ ನೀರು ಒಳಹರಿವಿದೆ. ನಿನ್ನೆಗಿಂತಲೂ ಕೃಷ್ಣಾ ನದಿ ಒಳಹರಿವಿನಲ್ಲಿ ಭಾರಿ ಹೆಚ್ಚಳ ಆಗಿದೆ. ಮಹಾರಾಷ್ಟ್ರದ ಮಳೆ ಜಲಾಶಯದಿಂದ ಹರಿದು ಬರ್ತಾ ಇದೆ ನೀರು. ಕಳೆದ ನಲವತ್ತೆಂಟು ಗಂಟೆಯಲ್ಲಿ ಕೊಂಚ ತಗ್ಗಿದೆ ಮಳೆ ಆರ್ಭಟ. ಆದರೂ ಕೊಯ್ನಾ ವರ್ಣಾ ಡ್ಯಾಮ್ನಿಂದ ನೀರು ಬಿಡುಗಡೆ ಮಾಡ್ತಾ ಇದ್ದಾರೆ. ಆಲ್ಮಟ್ಟಿ ಡ್ಯಾಮ್ನಿಂದ ಕೂಡ ಮೂರು ಲಕ್ಷ ಕ್ಯೂಸೆಕ್ಸ್ ನೀರು ಬಿಟ್ಟಿದ್ದಾರೆ. ಹಾಗಾಗಿ ಕೃಷ್ಣಾ ನದಿ ಪ್ರವಾಹವನ್ನು ತಗ್ಗಿಸೋಕೆ ಈಗ ನೀರು ಬಿಡುಗಡೆಯನ್ನ ಮಾಡಲಾಗಿದೆ. ನೋಡಿ, ಗೇಟ್ ಹಾಕಿದ್ರೆ ಡ್ಯಾಮು ಸುತ್ತಮುತ್ತ ಇರುವಂತಹ ಜನರಿಗೆ ಆತಂಕ. ಗೇಟ್ ಬಿಟ್ಟರೆ, ಅಂದ್ರೆ ಗೇಟ್ ತೆಗೆದು ನೀರು ಆಚೆ ಬಿಟ್ಟರೆ ಅಲ್ಲಿ ಎಲ್ಲಿ ನದಿ ಪಕ್ಕದಲ್ಲಿರುವಂತಹ, ಅಂದ್ರೆ ಎಲ್ಲಿ ಹರ್ಕೊಂಡು ಹೋಗ್ತಾ ಇರುತ್ತೋ ಅಕ್ಕಪಕ್ಕದಲ್ಲಿರುವಂತಹ ಗ್ರಾಮಗಳಿಗೆ ಆತಂಕದ ಭೀತಿ ಶುರುವಾಗುತ್ತೆ.
ಬೆಳಗಾವಿಯಲ್ಲಿ ಘಟಪ್ರಭಾ ನದಿಯ ಆರ್ಭಟ ಜೋರಾಗಿದೆ. ಗೋಕಾಕ್, ಮೂಡಲಗಿ ತಾಲೂಕಿನಲ್ಲಿ ರೈತರು ಕಂಗಾಲಾಗ್ಬಿಟ್ಟಿದ್ದಾರೆ. ರೈತರ ಜಮೀನುಗಳಿಗೆ ಘಟಪ್ರಭಾ ನದಿ ನೀರು ನುಗ್ಗಿದೆ. ಕಬ್ಬು, ಸೂರ್ಯಕಾಂತಿ ಅಂದ್ರೆ ಸೋಯಾಬೀನು, ಮತ್ತೆ ಸೂರ್ಯಕಾಂತಿ ಅಂದ್ರೆ ಸೂರ್ಯಪಾನು, ಜೊತೆಗೆ ಸೋಯಾಬೀನು, ಮೆಕ್ಕೆಜೋಳ ಎಲ್ಲವೂ ಕೂಡ ಜಲಾವೃತ ಆಗಿದೆ. ನೋಡಿ, ಜಲಾಶಯದಿಂದ ನೀರು ಬಿಟ್ಟಿದ್ರಿಂದಾನೇ ಭಾರಿ ಪ್ರಮಾಣದ ನಷ್ಟ ಆಗುವ ಸಾಧ್ಯತೆಗಳಿದಾವೆ. ನೋಡಿ, ಸೂರ್ಯಕಾಂತಿ, ಇದು ಸೂರ್ಯಕಾಂತಿ, ಸೂರ್ಯಪಾನ ಅಂತ ಕರೀತಾರೆ ಉತ್ತರ ಕರ್ನಾಟಕ ಸೈಡು. ಬೆಳೆದು ನಿಂತಿದೆ ಎತ್ತರಕ್ಕೆ, ಆದರೆ ನೀರಿನಿಂದ ಕಂಪ್ಲೀಟ್ ಆಗಿ ಆವೃತ ಆಗಿದೆ. ಇನ್ನೇನು ಕಾಳು ಕಟ್ಟಬೇಕದು, ಆ ಟೈಮ್ ಇದು. ನೋಡಿ, ನೀರು ಹರಿ ಹರಿ ಹರಿಯುವ ವೇಗ ನೋಡ್ತಾ ಇದೀವಿ ನಾವು. ನೀರು ನಿಂತ್ಕೊಂಡಿದ್ದಷ್ಟೇ ಅಲ್ಲ, ಹರಿದುಕೊಂಡು ಹೋಗ್ತಾ ಇದೆ. ಅಂದ್ರೆ ಕೊಚ್ಚಿಕೊಂಡು ಬೆಳೆಗಳು ಹೋಗ್ತಾ ಇದ್ದಾವೆ ಮತ್ತು ಎಲ್ಲ ಕೊಳೆತು ಬಿಡುತ್ತೆ. ಈಗ ಮಳೆ ನಿಂತ ಮೇಲೆ ಕೂಡ ಆ ಕಾಂಡ ಕೊಳೆತು ಬೆಳೆ ಸಂಪೂರ್ಣವಾಗಿ ಹಾಳಾಗುತ್ತೆ. ಇನ್ನು ಏನೆಲ್ಲ ಹಾನಿಯಾಗಿದೆ ಬೆಳಗಾವಿ ಭಾಗದಲ್ಲಿ ನಮ್ಮ ಪ್ರತಿನಿಧಿ ಶ್ರೀಧರ್ ಒಂದು ಚಿಟ್ಚಾಟ್ ಮಾಡಿದಾರೆ, ನೋಡೋಣ.
ನದಿ ಅಬ್ಬರದಿಂದ ಈಗ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನಲ್ಲಿ ಜನರು ತತ್ತರಿಸಿ ಹೋಗಿದ್ರೆ, ಮತ್ತೊಂದು ಕಡೆ ಏನು ಸಾವಿರಾರು ಎಕರೆ ಪ್ರದೇಶ ಜಮೀನಿಗೆ ನೀರಿನ ಜಲಾವೃತ ಆಗಿರ್ತಕ್ಕಂಥದ್ದು. ಈಗ ನಾವು ಏನು ಪ್ರಮುಖವಾಗಿ ಅಡಪಗಟ್ಟಿ ಗ್ರಾಮದ ಹೊರವಲಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಸೂರ್ಯಪಾನ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಜೊತೆಗೆ ಕಬ್ಬು ಆಗಿರ್ಬೋದು, ಏನು ಸಾವಿರಾರು ಎಕರೆ ಪ್ರದೇಶದಲ್ಲಿ ಬೆಳೆದಂಥ ಏನು ಬೆಳೆಗಳಿದಾವೆ ಸಂಪೂರ್ಣ ನೀರಿನಿಂದ ಜಲಾವೃತಗೊಂಡಿದ್ದಾವೆ. ಅದರಲ್ಲೂ ಕೂಡ ಸೂರ್ಯಪಾನ ಬೆಳೆ ಈಗ ಏನು ಕೈಗೆ ಬರುವಂಥ ಹೊತ್ತಿನಲ್ಲಿ ಈಗ ಈಗ ನಾನು ತೋರಿಸ್ತಾ ಇದ್ದೀನಿ, ಹೂ ಬಿಟ್ಟಿರ್ತಕ್ಕಂಥ ಸೂರ್ಯಪಾನ ಬೆಳೆ ಈಗ ಸಂಪೂರ್ಣ ನೀರಿನಲ್ಲಿ ನಿಂತಿದೆ. ಇದರಿಂದ ರೈತರು ಈಗ ಏನು ಕೈ ಏನು ಸಾಲ ಸೋಲ ಮಾಡಿ ಏನು ಬೆಳೆದಂಥ ರೈತ ಏನಂದ್ರೆ ರೈತ ಈಗ ನಷ್ಟ ಅನುಭವಿಸಬೇಕಾದಂಥ ಪರಿಸ್ಥಿತಿಗೆ ಬಂದು ನಿಂತಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರಮುಖವಾಗಿ ಗೋಕಾಕ್ ಮತ್ತು ಮೂಡಲಗಿ ಅಂದ್ರೆ ಘಟಪ್ರಭಾ ನದಿಯ ಬಲದಂಡೆ ಆಗಿರ್ಬೋದು, ಎಡದಂಡೆ ಆಗಿರ್ಬೋದು, ಅತಿ ಹೆಚ್ಚಿನ ಪ್ರಮಾಣದ ಕಬ್ಬು ಬೆಳೆಯನ್ನು ಬೆಳೆ ಬೆಳೆಯಲಾಗುತ್ತೆ. ಅದರ ಜೊತೆಗೆ ಏನಂದ್ರೆ ಮೆಕ್ಕೆಜೋಳ, ಸೂರ್ಯಪಾನ ಹೀಗೆ ವಾಣಿಜ್ಯ ಬೆಳೆಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆಯಲಾಗುತ್ತೆ. ಜೊತೆಗೆ ಆ ಕಾರಣಕ್ಕಾಗಿ ಈಗ ಏನು ಪ್ರಮುಖವಾಗಿ ಪಶ್ಚಿಮ ಪಶ್ಚಿಮ ಘಟ್ಟದಲ್ಲಿ ಧಾರಾಕಾರ ಮಳೆ ಆಗ್ತಿರ್ತಕ್ಕಂಥ ಕಾರಣ ಮತ್ತು ಹಿಡಕಲ್ ಜಲಾಶಯದಿಂದ ನೀರನ್ನು ಹೊರಗೆ ಬಿಟ್ಟಿರೋದ್ರಿಂದ ಈಗ ಸಾವಿರಾರು ಎಕರೆ ಪ್ರದೇಶದ ಜಮೀನಿಗೆ ನೀರಿನಿಂದ ಜಲಾವೃತಗೊಂಡಿದ್ದಾವೆ. ಬೆಳೆ ಹಾನಿಯಿಂದ ಒಂದು ಏನು ರೈತರು ತತ್ತರಿಸುವಂಥ ಪರಿಸ್ಥಿತಿಗೆ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಏನು ಕಬ್ಬು ಸೇರಿದಂತೆ ಏನು ರೈತರೇನು ಬೆಳೆದಂಥ ಬೆಳೆಗಳೇನಾದ್ರೆ ಬೆಳೆಗಳು ಹಾನಿಯಾಗುವಂಥ ಸ್ಥಿತಿಯಲ್ಲಿದ್ದಾವೆ ಅಂತ ಹೇಳ್ಬೋದು. ನಮ್ಮ ಜೊತೆ ಸ್ಥಳೀಯರವ್ರನ್ನ ಕೇಳೋಣ, ಏನು ಘಟಪ್ರಭಾ ನದಿಯಿಂದ ಎಲ್ಲ ಹೊಲಗಳೆಲ್ಲ ಮುಳುಗಿದಾವ, ಯಾವ ರೀತಿ ಬೆಳೆ ಹಾನಿ ಆಗತ್ತವ್ರಿ?
ಹಂಗೆ ಬರ ಸರ್, ನೀರು ಹಂಗೆ ಜಾಸ್ತಿ ಬರತೈತ್ರಿ.
ಹಾಂ
ಮತ್ತು ಜಾಸ್ತಿ ಈ ಕಡೆ ಇಲ್ಲೆಲ್ಲ ಚಿಗಡೋಳಿ ಕಡೆ ಅದು ಜಾಸ್ತಿ ಭಾಳ ಆಗೈತ್ರಿ.
ಹಾಂ
ಈ ಫ್ಲಡ್ ಬರೋ ಪೊಸಿಷನ್ದಾಗ ಐತ್ರಿ ಈಗ ಜಾಸ್ತಿ.
ಇವೆಲ್ಲ ಈಗ ಏನು ಜಾಸ್ತಿ ಬೆಳಿತಾರೆ ಬೆಳೆಗಳೆಲ್ಲ ಇಲ್ಲಿ?
ಈ ಕಬ್ಬು ಜಾಸ್ತಿ ಬೆಳಿತಾರೆ ಎಲ್ಲ ಕಬ್ಬು.
ಕಬ್ಬೆಲ್ಲ ಎಲ್ಲ ಎಲ್ಲ ಸಾಲ ಗಿಲ ಮಾಡಿ ಬೆಳೆದಿರ್ತಾರೆ ರೈತರು.
ಹಾಂ, ಬೆಳೆದಿರ್ತಾರೆ ಸಾಲ ಅಂದ್ರೆ ಮತ್ತು ಎಲ್ಲರಂತ ದುಡ್ಡು ಇರಲ್ಲ.
ಹಾಂ
ಒಂದು ಸ್ವಲ್ಪ ಏನು ಸೀದಾ ಇದು ಕಬ್ಬು ಕಳ್ಸಿರ್ತಾರಲ್ಲ ಫ್ಯಾಕ್ಟ್ರಿಗೆ, ಅವ್ರ ದುಡ್ಡು ಬಂದಾಗ ಮತ್ತೆ ದುಡ್ಡ ನೋಡ್ತಾ ಅಷ್ಟ್ರಾಗ ಇದಾಗತ್ರಿ ಎಲ್ಲ.
ಹಾಂ ಎಲ್ಲ ಬೆಳೆ ಹಿಂಗೆ ನಿಂತಂದ್ರೆ ಹಾಳ ಹಾಳಾಗುವಂಥ ಸಾಧ್ಯತೆ ಐತೆಲ್ಲ, ಎಲ್ಲ ಹಾಳಾಗ್ತೈತೆ.
ಹಾಂ, ಹಾಳಾಗತ್ತೆ ರೀ. ಹಾಂ, ಸಾಳ ಸಹಿಸ್ತೇವೆ.
ಸೊ ನಮ್ಮ ಜೊತೆ ಇನ್ನಷ್ಟು ಸ್ಥಳೀಯರು ಇದಾರಲ್ಲ, ಅವರನ್ನ ಮಾತಾಡ್ತೀವಿ. ಸರ್, ಘಟಪ್ರಭಾದಿಂದ ಏನು ಹಿಂಗೆಲ್ಲ ನೀರು ಬರುತ್ತೆ ಹೊಲದಾಗ, ಏನೆಲ್ಲ ಬೆಳೆಗಳು ಹಾಳ ಹಾಳಾಗ್ತಾವ ಹೆಂಗೆ?
ಏನಿಲ್ರಿ ಸರ್, ಕಬ್ಬ, ಗೋಧಿ, ಸೂರ್ಯಪಾನ, ಗೊಂಜಾಳ. ಅದಕ್ಕೆ ಈ ಸರ್ಕಾರಕ್ಕೆ ನಾವು ಒಂದು ವಿನಂತಿ ಮಾಡ್ಕೋತೀವಿ ರೀ. ಏನಪ್ಪ ಅಂದ್ರೆ ಇದಕ್ಕೊಂದು ಪರಿಹಾರ, ಪರ್ಮಿಂಟ್ ಒಂದು ಪರಿಹಾರ ಕೊಡ್ರಿ. ನೀವೇನೀಗ ಗೌರ್ಮೆಂಟ್ ಎಲಿವೇಶನ್ ಇಲ್ಲಿ ಹದಿನೆಂಟು ಲಕ್ಷ ಇಟ್ಟಿದ್ದೀರಿ, ನಮಗೆ ಹದಿನೆಂಟು ಲಕ್ಷ ರೂಪಾಯಿ ಅಟ್ಟ ಕೊಡ್ರಿ. ಹೊಲಾನು ನೀವು ತಗೋರಿ, ನಾವು ಬೇರೆ ಕಡೆ ಎಲ್ಲಾರು ಹೋಗಿ ಜೀವನ ಮಾಡ್ತೀವಿ. ಯಾಕಪ್ಪ ಅಂದ್ರೆ ಇದು ಏಳು ವರ್ಷ ಆತು, ನಾವಿನ್ನು ಹಗ್ಗ ತೊಗೊಂಡು ಊರ್ಲ್ ಹಾಕೋದು ಅಷ್ಟೇ ಉಳ್ದೈತಿ. ಏರಿಯಾನು ಉದ್ರಿ ತಂದಿರ್ತೀವಿ, ರೊಕ್ಕನೂ ಬಡ್ಡಿ ಹಂಗೆ ತೊಗೊಂಬಂದಿರ್ತೀವಿ, ಸಾಲನು ಕೊಡ್ಬೇಕಾಗ್ಬೇಕಾದ್ರೆ ಹೊಲಾನು ಮಾರಕ್ಕೆ ಹೋದ್ರೆ ಇಲ್ಲಿ ಯಾರೂ ತೊಗೋಬಾರ್ರಿ, ಹೊಳಿ ಬರ್ತೈತಿ ಅಂತೇಳಿ. ಅದಕ್ಕೆ ಸರ್ಕಾರದವ್ರ ಒಂದು ಪರ್ಮಿಟ್ ಅನ್ನೋ ಒಂದು ಇದಕ್ಕೆ ಪರಿಹಾರ ಮಾಡಿದ್ರೆ ಭಾಳ ಯೋಗ್ಯ ಐತೆ ಅಂತ ನಾ ಅಂತ ನೋಡ್ರಿ ನೋಡಿ.
ಸೊ ಇವಿಷ್ಟು ಏನಂದ್ರೆ ಸ್ಥಳೀಯ ರೈತರ ಒಂದು ಆಕ್ರೋಶ ಅಂತ ಹೇಳ್ಬೋದು. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾಗಸ್ತಿ, ಟಿವಿ ಫೈವ್, ಬೆಳಗಾವಿ.